ಕೆಮ್ಮು ಇದು ನಾವು ವಯಸ್ಸಾದವ್ರಿಗೆ ದಿವಸ ಧೂಳು ಕುಡಿಬೇಕು. ಹಂಗಂತ ಪರಿಸ್ಥಿತಿ. ಅತ್ತ ಟಾರನ್ನ ಹಾಕ್ಸ್ಬಿಟ್ಟಿದ್ರೆ ನಾವು ಎಷ್ಟು ಬೆಟರ್ ಆಗಿರೋದು.
ಸಿಮೆಂಟ್ ರೋಡ್ ಬೇಡವೇ ಬೇಡ ನಮ್ಗೆ.
ಸಿಮೆಂಟ್ ರೋಡ್ ಬೇಡವೇ ಬೇಡವಾ ಸರ್ ನಮಗೆ.
ಎಷ್ಟು ದಿವಸದಿಂದ ಹಿಂಗೆ ಬಿಡಿ, 2 ವರ್ಷದಿಂದ.
ಟಾರನ್ನ ಹಾಕ್ಸ್ಬಿಟ್ಟಿದ್ರೆ ನೀರು ಬರಲ್ಲ, ಇದು ಬರಲ್ಲ, ವೆಹಿಕಲ್ ಮಕ್ಕಳು ಮರಿ ಎಲ್ಲ ಎಲ್ಲ ಆಟೋನ
ಸ್ಕೂಲ್ ವ್ಯಾನ್ ಬರೋದಿಲ್ಲ ಸರ್ ಇಲ್ಲಿಗೆ, ರೋಡಲ್ಲಿ ನಿಲ್ಲಿಸ್ತಾರೆ. ಬರಲ್ಲ ನಿಮ್ ರೋಡ್ಗೆ ಅಂತ ಅಲ್ಲಿ ನಿಲ್ಲಿಸ್ತಾರೆ, ಕರ್ಕೊಂಡು ಬಿಡ್ಬೇಕು.
ಓಕೆ. ಹಾಕ್ಬೋದು ಸರ್. ನಮ್ಮಂತ ಹ್ಯಾಂಡಿಕ್ಯಾಪ್ಗಳು ಹೋಗೋಕ್ಕಾಗಲ್ಲ ಬರೋಕ್ಕಾಗಲ್ಲ ನೋಡಿ, ಇದು ಮಾಡ್ಕೊಂಡು ಜಲ್ಲಿ ಪಲ್ಲಿ ಎಲ್ಲ ಹಾಕೊಂಡು ಅಟ್ಲೀಸ್ಟ್ ಟಾರ್ ಹಾಕಿದ್ರು ನಮ್ಗೆ ಎಷ್ಟೋ ಬೆಟರ್ ಆಗಿರೋದು. ಅನ್ನಪ್ಪ.
2 ವರ್ಷದಿಂದ ಕಿತ್ತಾಕ್ದ್ರು ಮಾಡ್ತೀವಿ ಅಂತ. ಸುಮ್ಮನೆ ಯಾರು ತಿರುಗಿ ನೋಡ್ಲಿಲ್ಲ, ಏನಿಲ್ಲ. ಮಕ್ಕಳು ಉಸಿರಾಡಕ್ಕಾಗಲ್ಲ, ಎಲ್ಲಾರು ಕಾಯಿಲೆ. ಮನೆ ಮುಂದೆ ನೋಡಿ ಎಲ್ಲ ಪರ್ದೆಗಳು ಹಾಕೊಂಡು ಬಾಳ್ತಾ ಇದೀವಿ ನಾವು. ಎಲ್ಲರಿಗೂ ನಮ್ಮ ತಾಯಿಗೆ ಹುಷಾರಿಲ್ಲ, ಬೇರೆ ಊರಿಗೆ ಕಳ್ಸ್ಬಿಟ್ಟಿದೀವಿ. ಇಲ್ಲಿ ಇಸ್ಕೊಂಡು ನಮ್ಮ ತಾಯಿ ಹುಷಾರಿಲ್ಲ, ವಯಸ್ಸಾಯ್ತು ಅಂತ ಮಾಡ್ತೀನಿ ಮಾಡ್ತೀನಿ.
ತುಂಬ ಜಾಸ್ತಿ ಈ ಥರ ಕಿತ್ತಿ ಜಾಸ್ತಿ ಡಸ್ಟ್ ಅಲರ್ಜಿ ಇನ್ಫೆಕ್ಷನ್ನು. ಒಂದು ಆಗಲೇ ಒಂದು 6 ತಿಂಗಳಿಂದ ನಮ್ಮ ಪಾಪುಗೆ ಜಾಸ್ತಿ ಡಸ್ಟ್ ಅಲರ್ಜಿ ಆಗಿ ಹುಷಾರಾಗೇ ಇಲ್ಲ. ಒಂದು 20,000 ಖರ್ಚು ಮಾಡಿದ್ದೀವಿ. ನಮಗೂ ಆಗಲೇ 3 ತಿಂಗಳ ಹತ್ರ ಬಂತು, ಜಾಸ್ತಿ ಗಂಟ್ಲು ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಏನು ಊಟನೂ ತಿನ್ನೋಕ್ಕಾಗಲ್ಲ, ನಾವು ಇರೋಕ್ಕಾಗ್ತಾ ಇಲ್ಲ, ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಯಾವ ಥರ ಮಾಡೋದು? ಯಾರು ಏನು ಕ್ರಮನೇ ಕೈಗೊಳ್ತಾ ಇಲ್ಲ. ಯಾರಿಗೆ ಹೇಳೋಣ ನಮ್ಮದು ಪ್ರಾಬ್ಲಮ್? ಅಂಗಡಿ ವ್ಯಾಪಾರಕ್ಕೂ ತುಂಬ ತೊಂದರೆ, ಯಾರೂ ಬರಲ್ಲ ನೋಡಿ, ಎಲ್ಲ ಫುಲ್ಲು ಡಸ್ಟು ನೋಡಿ, ವ್ಯಾಪಾರನೂ ಇಲ್ಲ, ಕೂಲಿ ಮಾಡಿ ತಿನ್ನೋ ಜೀವನ ನೋಡಿ, ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಏನು ಮಾಡೋಣ, ಯಾವ ಥರ ಜೀವನ ಮಾಡೋದು? ಬೆಳಗಿನ ಸಾಯಂಕಾಲದವರೆಗೂ ಮೂರು ಕಾಸು ದುಡ್ದು ಜೀವನ ಮಾಡೋ ಅಂಥವ್ರು ನಾವು. ನೀರು ಏನು ಆಗ್ತಾ ಇಲ್ಲ, ರೋಡ್ಗೆ ಏನು ಮಾಡ್ತಾ ಇಲ್ಲ ಅವರು, ಏನು ಮಾಡಿಲ್ಲ. ನಾವು ಮೆಂಬರ್ಗಳಿಗೆಲ್ಲ ಕೇಳ್ಬಿಟ್ಟು ಯಾರು ಅದ್ರ ಬಗ್ಗೆ ಚೂರುನು ಏನು ಕಿವಿಗೆ ಹಾಕಂತ ಇಲ್ಲ. ಗೆದ್ಲಳ್ಳಿ ರೋಡು. ನನ್ನ ಹೆಸರು ಅರುಣಾವತಿ.
8-10 ತಿಂಗಳಾಯ್ತು ಸರ್, ರೋಡ್ ಹಿಂಗೆ ಬಿಟ್ಟು ಅರ್ಧ ಬರ್ಧ ಅರ್ಧ ಬರ್ಧ ಮಾಡಿ ಬಿಟ್ಬಿಡವ್ರೆ. ಬರೀ ಧೂಳೆ, ಗಾಡಿ ಓಡಾಡಕ್ಕಾಗಲ್ಲ, ಏನಿಲ್ಲ. ಬರೇ ಎಲ್ಲ ಮೂಗು ಮುಚ್ಕೊಂಡು ಓಡಾಡ್ಬೇಕು, ಆ ಥರ ಪರಿಸ್ಥಿತಿ ಐತೆ. ತಾರ್ ಮಾತ್ರ ಅಲ್ಲೊಂದು ಸ್ವಲ್ಪ ಮುಂದೆ ಹಾಕೋರೆ, ಈ ಕಡೆ ತಾರೇ ಹಾಕಿಲ್ಲ. ಧೂಳು ಗ್ಯಾಸ್ ಎಲ್ಲಾರ್ಗೂ ತೊಂದರೆ, ಕೆಲ್ಸಕ್ಕೆ ಹೋಗೋರು ಬರೋರ್ಗೆ ಎಲ್ಲಾರ್ಗೂ ತೊಂದರೆ. ಎಲ್ಲ ಮಕ್ಕಳಿಗೆಲ್ಲ ಧೂಳು ನೋಡಿ, ಈ ಧೂಳಲ್ಲಿ ಯಾರು ಇರಕ್ಕೆ ನಾವು ದೊಡ್ಡವ್ರ ಕೈಲೇ ಆಗಲ್ಲ, ಚಿಕ್ಕ ಮಕ್ಳು ಇರ್ತಾರ, ಕಷ್ಟ ಇದೆ, ಹಂಗೆ ತುಂಬ ಕಷ್ಟ. ಇಲ್ಲ ಸರ್, ಸಣ್ಣ ಯಾರ ಹತ್ರ ಮಾತಾಡೋಕ್ಕೆ ಸರ್, ನಾವೆಲ್ಲೂ ಹೋಗಲ್ಲ ಸರ್, ನಾವು ದೊಡ್ಡವ್ರು ಯಾಕೆ ಅಂದ್ಬಿಟ್ಟು ನಮ್ಮ ಪಾಡಿಗೆ ನಾವು ಇರ್ತೀವಿ ಅಷ್ಟೇ.
ನನ್ನ ಹೆಸರು ಹನುಮಂತರಾಜು ಅಂತೇಳಿ, ತೊಳಚುಂಬೆ ಗ್ರಾಮ. ಇಲ್ಲಿಂದ ತುಮಕೂರಿಂದ ಹಿಡಿದು ಇತ್ತ ಮಾದಿಪುರದವರೆಗೂ ಹೋಗ್ತಾ ಈ ರೋಡು. ರೋಡ್ ಕಿತ್ತಾಕಿ ಒಂದು ವರ್ಷದ ಮೇಲೆ ಆಗೋಯ್ತು, ಒಂದೂವರೆ ವರ್ಷ ಹತ್ತತ್ರ ಬಂತು. ಅದು ಧೂಳು ಸ್ಯಾನೆ ಹಿಂಸೆ ಆಗ್ತದೆ. ಧೂಳು ಟಿಪ್ಪರ್ ಗಾಡಿ ಜಾಸ್ತಿ ಹೋಗ್ತವೆ. ಸಾಲದಕ್ಕೆ ಇವು ಈ ಕಡೆ ಗೋಡನ್ಗಳೆಲ್ಲ ಜಾಸ್ತಿ ಇದೆ, ವೆಹಿಕಲ್ ಜಾಸ್ತಿ ಓಡಾಡ್ತವೆ. ಈ ಕಡೆ ಕಾರು ಈ ಧೂಳಿಗೆ ಸ್ಯಾನೆ ತಡೆಯೋಕ್ಕಾಗ್ತಾ ಇಲ್ಲ. ಕಾಯಿಲೆ, ಕೆಮ್ಮು, ನೆಗಡಿ, ಜ್ವರಗಳು ಬರ್ತವೆ. ಮಕ್ಕಳು ಮರಿಗೆಲ್ಲ ಒಂಥರ ಹುಷಾರಿಲ್ದಂಗೆ ತಪ್ತವ್ರೆ. ಈ ರೋಡ್ ಮಗ್ಲಲ್ಲಿ ಇರೋದಕ್ಕೆ ಧೂಳು ಸ್ಯಾನೆ ಆಯ್ತದೆ. ಅದರಿಂದ ನಮಗೆ ಇದು ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಕೊಟ್ಟು ನಮಗೆ ರೋಡ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀವಿ. ಸ್ಯಾನೆ ಹಿಂಸೆ ಆಗ್ತದೆ ನೋಡಿ, ವೆಹಿಕಲ್ಸ್ ಓಡಾಡ್ತಾ ಇದೆ, ಸಿಕ್ಕಾಪಟ್ಟೆ ಧೂಳು ಬರ್ತಿದೆ ನಮಗೆ. ಹಂಗಾಗಿ ನಮಗೆ ಸಮಸ್ಯೆ ಜಾಸ್ತಿ ಆಗ್ತದೆ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಕೊಟ್ಟು ನಮಗೆ ರೋಡ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀವಿ ನಾವು. ಸರ್, ಎಲ್ಲರಿಗೂ ತೊಂದರೆ, ಎಲ್ಲ ಜನಗಳೆಲ್ಲ ವಿಚಾರಿಸಿ ನೋಡಿ, ಎಲ್ಲರಿಗೂ ತೊಂದರೆನೇ, ಹುಷಾರಿಲ್ದಂಗೆ ಆಗ್ತಾಯಿದೆ.
ಎಲ್ಲರಿಗೂ ಎಲ್ಲ ಹುಷಾರು, ಜ್ವರ, ಈ ಕಡೆ ಕೆಮ್ಮು, ನೆಗಡಿ, ಧೂಳ್ದೆ ಹಿಂಸೆ ಸರ್. ಎಲ್ಲ ನೋಡಿ ಈ ಕಡೆ ಎಲ್ಲ ಐಟಮ್ಗಳೆಲ್ಲ ಧೂಳೆ. ಈ ಕಡೆ ಅಂಗಡಿ ಕಡೆ ತಿರುಗಿ ಒಂದ್ಸರಿ ಕ್ಯಾಮ್ರಾ ನೋಡಿ, ಎಲ್ಲ ಧೂಳುಗಳೆಲ್ಲ ಸಿಕ್ಕಾಪಟ್ಟೆ ಇದೆ. ಪಂಚಾಯತ್ಗೆ ಒಂದು ದಿನನೂ ನೀರು ಹಾಕಿಲ್ಲ ಸರ್. ರೋಡು ಚೆನ್ನಾಗಿದೆ, ಟಾರ್ಕಿದೆ, ಟಾರೆಲ್ಲ ಹೋಗಿತ್ತು ಆಲ್ರೆಡಿ, ಮಾಡ್ಕೊಡ್ತೀವಿ ಅಂತ ಕಿತ್ತಾಕಿರು. ಕಿತ್ತಾಕಿದವರು ಏನೋ ಮಾಡ್ತಾರೋ ಅದೇನು ನಿಲ್ಸಿರೋ ಅಂತ ಗೊತ್ತಿಲ್ಲ ಸರ್. ಸಂಬಂಧಪಟ್ಟ ಅಧಿಕಾರಿಗಳು ಒಬ್ಬರು ಈ ಕಡೆ ನೀರು ಹಾಕಲ್ಲ, ಏನೂ ಇಲ್ಲ, ಧೂಳು.
ಸರ್, ಇದು ತೊಣಚಿನಗುಪ್ಪೆ ಊರು, ಗೆದ್ಲಳ್ಳಿ ರೋಡು. ನಮ್ಮ ಹೆಸರು ನವೀನ್ ಅಂತ. ನಮಗೆ ರೋಡು ರೆಡಿ ಮಾಡ್ತೀನಿ ಅಂತ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀನಿವಾಸ ಅಯ್ಯನವರು ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಬಟ್ ಈ ರೋಡ್ ಈಗ ಸ್ಟಾಪ್ ಆಗಿದೆ ಸರ್. ಇದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಇದೆಯಾ ಹೆಂಗೋ ಗೊತ್ತಿಲ್ಲ. ದಿವಸ ಬೆಳಿಗ್ಗೆ ಆದ್ರೆ ಲಾರಿ, ಕಾರು, ಬಸ್ಸು, ವ್ಯಾನ್ಗಳು ಸಾವಿರಾರು ಗಾಡಿ ಓಡಾಡ್ತದೆ. ಇಲ್ಲಿ ಸ್ಕೂಲ್ ಮಕ್ಕಳು ತುಂಬಾ ಇದ್ದಾರೆ. ಆಮೇಲೆ ಸಾಲಕ್ಕೆ ಮೆಡಿಕಲ್ ಶಾಪ್ ಇದೆ. ಧೂಳೆಲ್ಲ ತುಂಬಾ ಬರ್ತಿದೆ ಸರ್. ಎಲ್ಲರಿಗೂ ಪೊಲ್ಯೂಷನ್ ಜಾಸ್ತಿ ಆಗಿ ಉಸಿರಾಟದ ತೊಂದರೆ, ಕಾಫು, ಕೆಮ್ಮು ಎಲ್ಲ ಆಗ್ತಿದೆ. ದಯವಿಟ್ಟು ಇದ್ರ ಬಗ್ಗೆ ಸೀನಣ್ಣವರು ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕಂತ ಕೇಳ್ಕೊಂತಿದೀವಿ. ಅವ್ರು ತುಂಬಾ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತಾವ್ರೆ. ದಯವಿಟ್ಟು ಇದ್ರ ಬಗ್ಗೆ ಇದು ಒಂದು ಗಮನ ಹರಿಸಿ ಸಾರ್ವಜನಿಕರಿಗೆ ಒಳ್ಳೇದ್ ಮಾಡ್ಬೇಕಂತ ಕೇಳ್ಕೊಂತೀವಿ ಸರ್.